ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ರೀತು ಮುಖವಾಡ ಬಟಾಬೈಲಾಯಿತು. ತದನಂತರ ಇಲ್ಲಿ ಭಾರ್ಗವಿ ನಿಜಕ್ಕೂ ಕೂಡ ವಿಕ್ಕಿನ ಬಿಡುಗಡೆ ಮಾಡಿಸ್ತೇನೆ ಅಂತ ಹೇಳ್ತಿದ್ದಾರೆ. ಹಾಗಾದರೆ ನಿಜಕ್ಕೂ ವಿಕ್ಕಿ ಸಂಧ್ಯಾನ ಸಾಯಿಸಿದ್ದಿಲ್ವಾ? ಹಾಗಿದ್ರೆ ಯಾರು ಆ ಕೆಲಸ ಮಾಡಿರುವುದು? ಜೆಪಿನ ಶಕ್ತಿನ ಉತ್ತರ ಸಿಕ್ಕೇ ಬಿಡ್ತಾ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ತಂದೆ ತುಂಬ ಕುಸ್ತು ಹೋಗಿ ದೇವಸ್ಥಾನದಲ್ಲಿ ಕುತ್ಕೊಂಡು ಬಿಟ್ಟಿದ್ದಾರೆ. ಈ ಕಡೆ ಅನ್ನಪೂರ್ಣ ಅವರು ದೇವಸ್ಥಾನಕ್ಕೆ ಬರ್ತಾರೆ. ಏನಪ್ಪ ಇದು, ಇವ್ರು ಯಾಕೆ ಮನೆಗೆ ಬಂದಿಲ್ಲ? ತುಂಬ ಖುಷಿಯಿಂದ ಮನೆಗೆ ಬರಬೇಕಿತ್ತಲ್ವ, ಅದನ್ನು ಬಿಟ್ಟು ದೇವಸ್ಥಾನದಲ್ಲಿ ಯಾಕೆ ಕುತ್ಕೊಂಡಿದ್ದಾರೆ ಅಂತ ಅನ್ನಪೂರ್ಣ ಅವರು ರವೀಂದ್ರ ಅವ್ರನ್ನ ಹುಡ್ಕೊಂಡು ಬರ್ತಾರೆ. ಏನ್ರಿ ಇದು, ಭಾರ್ಗವಿ ಕೇಸಲ್ಲಿ ಗೆದ್ದದಾಳಲ್ವಾ, ಖುಷಿಯಿಂದ ಮನೆಗೆ ಬರಬೇಕಿತ್ತು, ಯಾಕೆ ಈ ರೀತಿ ಕುತ್ಕೊಂಡಿದ್ರ, ಯಾಕೆ ಏನಾಯಿತು, ಭಾರ್ಗವಿ ಕೇಸಲ್ಲಿ ಗೆಲ್ಲಿಲ್ವಾ ಅಂತ ಕೇಳಿದಾಗ ಭಾರ್ಗವಿ ಕೇಸಲ್ಲಿ ಗೆದ್ದಿದ್ದಾಯಿತು, ವಿಕ್ಕಿನ ಜೈಲಿಗೆ ಕಳಿಸಿದ್ದು ಕೂಡ ಆಯಿತು ಅಂತ ಹೇಳ್ತಾರೆ. ಮತ್ತಿನ್ಯಾತಕ್ಕೆ ಈ ರೀತಿ ಬೇಜಾರು ಮಾಡ್ಕೊಂಡು ಕುತ್ಕೊಂಡಿದ್ರ ಅಂತ ಹೇಳಿ ಅನ್ನಪೂರ್ಣವರು ಪ್ರಶ್ನೆ ಮಾಡ್ತಾರೆ. ಯಾಕೆ ಅಂದ್ರೆ ನನ್ನ ಮಗಳು ಯಾರನ್ನ ಮದುವೆ ಆಗಿರೋದು ಅಂತ ಗೊತ್ತಿದ್ಯಾ ನಿನಗೆ? ಜಿ.ಪಿ. ಪಾಟೀಲ್ ಮಗ, ಜಿ.ಪಿ. ಪಾಟೀಲ್ ಮಗನ ಅವಳು ಮದುವೆ ಆಗಿರೋದು ಅಂತ ಹೇಳ್ತಾರೆ. ಈ ಮಾತನ್ನ ಕೇಳಿ ಅನ್ನಪೂರ್ಣ ಅವ್ರಿಗೆ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ರ, ಅರ್ಜುನ್ ಜಿ.ಪಿ. ಪಾಟೀಲ್ ಮಗನ? ನಿಮಗೆಲ್ಲೋ ಕನ್ಫ್ಯೂಷನ್ ಆಗಿರಬೇಕು, ನಿಮ್ಗೇನು ಗೊತ್ತಾ, ನೀವೇನಾದರೂ ಅವ್ರ ಮನೆಗೆ ಹೋಗಿದ್ರಾ, ನೀವು ಏನೇನೋ ಅನ್ಕೋತಾ ಇದ್ದೀರಾ ಅಷ್ಟೇ ಅಂತ ಅನ್ನಪೂರ್ಣ ಅವರು ಹೇಳ್ತಾರೆ. ಇಲ್ಲ ಅನ್ನಪೂರ್ಣ, ನನಗೆ ಹೇಳ್ತಿರೋದು ನಿಜಾನೇ, ನನ್ನ ಮಗಳು ಭಾರ್ಗವಿ ಅರ್ಜುನ್ ಪಾಟೀಲ್ ನಿಜಕ್ಕೂ ಕೂಡ ಅವಳು ಮದುವೆ ಆಗಿರೋದು ಜಿ.ಪಿ. ಪಾಟೀಲ್ ಮಗನ್ ಅಂತ ಹೇಳಿ ರವೀಂದ್ರ ಅವರು ಹೇಳಿದಾಗ ಶಾಕ್ ಆಗ್ತಾರೆ ಅನ್ನಪೂರ್ಣ ಅವರು. ನೀವು ಗೊತ್ತಿತ್ತು ಕೂಡ ಯಾಕೆ ಅವಳನ್ನು ಅಲ್ಲೇ ಬಿಟ್ಟು ಬಂದ್ರಿ, ಕರ್ಕೊಂಡು ಬರಬೇಕಿತ್ತಲ್ವಾ ಅಂದಾಗ ಎಲ್ಲಿ ಕರ್ಕೊಂಡು ಬರೋಕ್ಕಾಗತ್ತಾ, ಅವಳು ಬರಬೇಕಲ್ಲ, ಬರೋದಿಲ್ಲ ಅಂತ ಹೇಳಿದ್ಲು. ಅಂದಾಗ ಅರ್ಜುನ್ ಇದಾನಲ್ವಾ, ಅವ್ನು ಚೆನ್ನಾಗಿ ನೋಡ್ಕೋತಾನ್ ಬಿಡಿ, ತುಂಬ ಒಳ್ಳೆ ಹುಡುಗ ಅಂತ ಅನ್ನಪೂರ್ಣ ಅವರು ಹೇಳೋದಕ್ಕೆ ಯಾವ ಸೀಮೆ ಒಳ್ಳೆ ಹುಡುಗ ಅವನು, ನನ್ನ ಮಗಳ ಮೇಲೆ ಅವನಿಗೆ ನಂಬಿಕೆನೇ ಇಲ್ಲ, ಅವ್ನ ತಂಗಿ ಮಗುನ ಸಾಯಿಸಿದ್ದು ನನ್ನ ಮಗಳಂತೆ, ನಾವು ನನ್ನ ಮಗಳಿಗೆ ಅಂಥ ಸಂಸ್ಕಾರ ಹೇಳ್ಕೊಟ್ಟಿದ್ದೀವ, ನನ್ನ ಮಗಳು ತಪ್ಪು ಮಾಡಿಲ್ಲ ಅಂದರೂ ಕೂಡ ನನ್ನ ಮಗಳನ್ನೇ ಬಾಯಿಗೆ ಬಂದಾಗ ಬೈತಾನೆ, ಅವನ ಮನೆ ನೆಮ್ಮದಿ ಹಾಳಾಗಿರೋದೇ ನನ್ನ ಮಗಳಿಂದ ಅಂತ ಹೇಳ್ತಾನೆ. ಅಷ್ಟೆಲ್ಲ ಆದರೂ ಕೂಡ ನನ್ನ ಮಗಳು ಅವನನ್ನೇ ಪ್ರೀತಿಸ್ತೀನಿ, ಅವನ ಜೊತೆನೇ ಇರ್ತೀನಿ ಅಂತ ಹೇಳಿ ಅಲ್ಲೇ ಉಳ್ಕೊಂಡ್ಲು ಅಂತ ರವೀಂದ್ರ ಅವರು ಹೇಳ್ತಾರೆ. ಈ ಕಡೆ ಅನ್ನಪೂರ್ಣ ಅವ್ರಿಗೆ ತುಂಬ ಬೇಜಾರಾಗುತ್ತೆ, ತುಂಬ ನೋವಾಗುತ್ತೆ, ತುಂಬ ಒಂದು ರೀತಿ ಕಳವಳ ಉಂಟಾಗಿದೆ. ಯಾಕಂದರೆ ನಾನು ಒಂದು 2 ದಿನ ಅವ್ರ ಮನೆಗೆ ಕೆಲ್ಸಕ್ಕೆ ಹೋಗಿದ್ದೆ, ಅಲ್ಲೇ ಅವ್ರ ಮನೆಯವರು ಎಷ್ಟು ಅವಮಾನ ಮಾಡಿದರು, ನನ್ನ ಮಗಳಿಗೆ ಎಷ್ಟು ಅವಮಾನ ಆಗ್ತಿಲ್ಲ ಅಂತ ಹೇಳಿ ಅನ್ನಪೂರ್ಣವರು ತುಂಬಾ ನೊಂದ್ಕೋತಿದ್ದಾರೆ. ತದನಂತರ ಈತ ಕಡೆ ರುದ್ರ ಮತ್ತು ಜಯಂತ್ ಇರ್ತಾರೆ. ಅಲ್ಲಿಗೆ ಬೃಂದ ರೀತುನ ಕರ್ಕೊಂಡು ಬರ್ತಾರೆ. ನೋಡಿದ್ರ ಮಾವ ಏನಾಗಿದೆ ಅಂತ, ಪಾಪ ರೀತು ಮಗು ಕೂಡ ತೀರು ಹೋಯಿತು, ಅದಕ್ಕೆ ಭಾರ್ಗವಿ ಕಾರಣ, ಈಗ ವಿಕ್ಕಿನ ಕೂಡ ಜೈಲಿಗೆ ಕಳಿಸಿದಾಳೆ ಅಂತೆಲ್ಲ ಹೇಳ್ತಿದ್ರೆ ಏನಿದು, ಹಾಗಿದ್ರೆ ವಿಕ್ಕಿ ಜೈಲಿಗೆ ಹೋಗ್ಬಿಟ್ನಾ, ಹಾಗಿದ್ರೆ ಅಣ್ಣ ಏನೂ ಕೂಡ ಮಾಡೋಕ್ಕಾಗ್ಲಿಲ್ವಾ ಅಂತ ಜಯಂತ್ ಅವರು ಹೇಳ್ತಾರ. ಅಯ್ಯೋ ಮಾವ ಏನು ಮಾಡಬೇಕು ಅದನ್ನೆಲ್ಲ ಮಾಡೋ ಪ್ರಯತ್ನ ಮಾಡಿದ್ರು, ಆದರೆ ಈ ಮನೆ ಸೊಸೆ ಆ ಭಾರ್ಗವಿ ಇದ್ದಾಳಲ್ಲ, ಅವಳು ಎಲ್ಲನೂ ಕೂಡ ಹಾಳು ಮಾಡಿಬಿಟ್ಟು ಮಾವ ಮಾಡಿದ ಎಲ್ಲದಕ್ಕೂ ಕೂಡ ತಣ್ಣೀರು ಎರಚ್ಬಿಟ್ಲು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಕಡೆ ನಮ್ಮ ಮಗಳು ಬದುಕು ಏನಾಗಬೇಡ ಅಂತ ಜಯಂತ್ ಮತ್ತು ರುದ್ರ ಅನ್ಕೋತಿದ್ರೆ ಭಾರ್ಗವಿ ಅರ್ಜುನನ ಮನೆಗೆ ಎಳ್ಕೊಂಡು ಬರ್ತಾರೆ. ಏನಿದು ಭಾರ್ಗವಿ ಅವರೇ, ಬಿಡಿ ನನ್ನ ಕೈಯನ್ನ ಅಂದಾಗ ನಿಮಗೆಲ್ಲ ಸತ್ಯದ ಅರಿವಾಗಬೇಕಾಗಿದೆ, ಅದಕ್ಕೋಸ್ಕರನೇ ಇವತ್ತು ಎಲ್ರಿಗೂ ಕೂಡ ಸತ್ಯದ ಅರಿವಾಗತ್ತೆ ಅಂತ ಹೇಳ್ತಾರೆ. ನೋಡು ರೀತು, ನೀನು ಪ್ರೆಗ್ನೆಂಟ್ ಆಗಿದ್ದೆ ಅಲ್ವಾ ಅಂದಾಗ ಹೌದು ನಾನು ಪ್ರೆಗ್ನೆಂಟ್ ಆಗಿದ್ದೆ ಅಂತ ರೀತು ಹೇಳ್ತಾಳೆ. ಎಷ್ಟು ತಿಂಗಳು ಪ್ರೆಗ್ನೆಂಟ್ ಆಗಿದೆ ಅಂತ ಭಾರ್ಗವಿ ಕೇಳೋದಕ್ಕೆ 2-3 ತಿಂಗಳು ಪ್ರೆಗ್ನೆಂಟ್ ಆಗಿದೆ ಅಂತಾರೆ. ಹಾಗಿದ್ರೆ ನಿನ್ನ ಮಗು ಸತ್ತಿದ್ದು ನಾನು ನಿನ್ನನ್ನು ಕೆಳಗಡೆ ದೂಡಿದ್ರಿಂದ ಹೊಟ್ಟೆಗೆ ಪೆಟ್ಟು ಬಂದಿದ್ರಿಂದ ಅಲ್ವಾ ಅಂದಾಗ ಹೌದು ಅಂತ ರೀತು ಹೇಳ್ತಾರೆ. ಏನದು ಭಾರ್ಗವಿ, ಯಾಕೆ ರೀತಿ ಎಲ್ಲ ಮಾತಾಡ್ತಿದ್ಯಾ ನೀನು? ನನ್ನ ಮಗಳು ಮಗುನ ಸಾಯಿಸಿದ್ದಲ್ಲದೆ ಈಗಲೂ ಕೂಡ ಇಷ್ಟು ಕೊಂಕಾಗಿ ಮಾತಾಡ್ತಿರೋ ಮಾತು ಸರಿ ಅಂತ ನಿನಗೆ ಅನ್ನಿಸ್ತಿದ್ಯಾ ಅಂತ ರುದ್ರ ಅವರು ಕೇಳ್ತಾರೆ. ಎಲ್ಲ ಕೂಡ ಗೊತ್ತಾಗುತ್ತೆ, ಯಾರು ಸರಿ ಯಾರು ತಪ್ಪು ಎಲ್ಲವೂ ಕೂಡ ಇವತ್ತು ರಿವೀಲ್ ಆಗುತ್ತೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಡಾಕ್ಟರ್ ಅಲ್ಲಿಗೆ ಬರ್ತಾರೆ. ಇದೇ ಡಾಕ್ಟರ್ ಅಲ್ವಾ ಅರ್ಜುನ್ ನೀವು ಮಾತಾಡಿದ್ದು ಅಂದಾಗ ಅರ್ಜುನ್ ಹೌದು ಅಂತಾರೆ. ಈ ಕಡೆ ರೀತುವನ್ನು ಕೂಡ ಪ್ರಶ್ನೆ ಮಾಡ್ತಾರೆ, ಇದೇ ಡಾಕ್ಟರ್ ಅಲ್ವಾ ಚೆಕಪ್ ಮಾಡಿದ್ದು ಅಂತ ಭಾರ್ಗವಿ ಹೌದು ಅಂತ ಆಕೆ ಕೂಡ ಹೇಳ್ತಾರೆ. ನಂತರ ಡಾಕ್ಟರ್ ರಿಪೋರ್ಟ್ ಎಲ್ಲಿ ಅಂದಾಗ ತಗೊಳ್ಳಿ ರಿಪೋರ್ಟ್ ಅಂತ ಹೇಳ್ತಾರೆ. ರಿಪೋರ್ಟನ್ನು ಭಾರ್ಗವಿ ಅರ್ಜುನ್ ಕೈ ಕೊಡ್ತಾರೆ. ಈ ಕಡೆ ಬೃಂದ ರೀತು ಮುಖ ಮುಖ ನೋಡ್ಕೋತಿದ್ದಾರೆ, ಸಿಕ್ಬಿದ್ವಿ ಅಂತ. ಈ ಕಡೆ ತಲೆ ಸುತ್ತು ಬಿದ್ಬಿಡು ಅಂತ ಬೃಂದ ನಾಟಕ ಮಾಡುವಂತ ರೀತು ಹೇಳ್ಕೊಡ್ತಾರೆ. ಹಾಗಾಗಿ ಇಲ್ಲಿ ರೀತು ಕೂಡ ಹಾಗೆ ತಲೆ ಸುತ್ತು ಬೀಳು ಹಾಗೆ ನಾಟಕ ಮಾಡ್ತಾಳೆ. ತಕ್ಷಣ ಈ ಕಡೆ ಪ್ರಜ್ಞೆ ಹೋಗ್ತಿದ್ದಾಗೆ ಎಲ್ಲರೂ ಕೂಡ ಗಾಬರಿ ಆಗ್ತಾರೆ. ಈ ಕಡೆ ಬೃಂದ ಅಂತೂ ಏನೇ ಅವಳ ಮಗು ಸಾಯಿಸಿದ್ದಾಯ್ತು, ಈಗ ಅವಳು ನೆಮ್ಮದಿ ಹಾಳು ಮಾಡಬೇಕು ಅಂತ ಇಷ್ಟೆಲ್ಲ ಮಾಡ್ತಿದ್ಯಾ ಅಂತ ಭಾರ್ಗವಿಯನ್ನ ತರಾಟೆಗೆ ತಗೊಂಡ್ರೆ ನೀನು ಸುಮ್ಮನೆ ಇರ್ತೀಯ ಬೃಂದ ಅಂತ ಹೇಳ್ತಾರೆ. ನಂತರ ಇಲ್ಲಿ ರೀತುಗೆ ಎಚ್ಚರ ಆಗತ್ತೆ. ನಂತರ ಇಲ್ಲಿ ಡಾಕ್ಟರ ಚೆಕಪ್ ಮಾಡ್ತಾರೆ. ನಂತರ ನಿಮ್ಮ ತಂಗಿ ಯಾವುದೇ ರೀತಿಯಲ್ಲೂ ಕೂಡ ಪ್ರೆಗ್ನೆಂಟ್ ಆಗಿಲ್ವಲ್ಲ, ಯಾಕೆ ನೀವೆಲ್ಲ ಪ್ರೆಗ್ನೆಂಟ್ ಅಂತ ಅಂದ್ಕೊಂಡಿದ್ರ? ಅವತ್ತು ಹಾಸ್ಪಿಟಲಲ್ಲಿ ಕೂಡ ನಾನು ನಿಮಗೆ ಆಕೆ ಪ್ರೆಗ್ನೆಂಟ್ ಅಲ್ಲ ಅಂತಲೇ ಹೇಳಬೇಕು ಅಂದ್ಕೊಂಡಿದ್ದೆ ಅಂತ ಹೇಳಿ ಅರ್ಜುನ್ಗೆ ಹೇಳಿದಾಗ ನೀವೇ ಅಲ್ವಾ ನನ್ನ ಹತ್ರ ಹೇಳಿದ್ದು ರೀತು ಪ್ರೆಗ್ನೆಂಟ್ ಆಗಿದ್ಲು, ಅವಳು ಮಗು ತೀರು ಹೋಗಿದೆ ಅಂತ ಅಂತ ಅರ್ಜುನ್ ಕೇಳಿದಾಗ ನೀತು ಅನ್ನೋ ಮಗುಗೆ ಆ ರೀತಿ ಆಗಿದ್ದು ನಿಜ, ಆದರೆ ನಾನು ನಿಮ್ಮನ್ನು ಅವರಣ್ಣ ಅಂತ ಅಂದ್ಕೊಂಡು ಆ ರೀತಿ ಮಾತಾಡಿಬಿಟ್ಟೆ, ಯಾಕಂದರೆ ನಮ್ಮ ಸಿಸ್ಟರ್ ಮಿಸ್ಕನ್ಸೆಪ್ಷನ್ ಮಾಡಿಬಿಟ್ಟಿದ್ರು ಅಂತ ಹೇಳ್ತಾರೆ ಇಲ್ಲಿ ಡಾಕ್ಟರ. ಜೊತೆಗೆ ಆ ರಿಪೋರ್ಟನ್ನು ಕೂಡ ಅರ್ಜುನ್ ಓದಿದಾಗ ಗೊತ್ತಾಗುತ್ತೆ ಇಲ್ಲಿ ರೀತು ಪ್ರೆಗ್ನೆಂಟ್ ಆಗಿರಲಿಲ್ಲ, ನಾಟಕ ಮಾಡಿದ್ಲು ಅಂತ. ಈಗಲಾದರೂ ಗೊತ್ತಾಯ್ತಾ ಅರ್ಜುನ್, ಪ್ರತ್ಯಕ್ಷವಾಗಿ ನೋಡಿದ್ರು ಪ್ರಮಾಣಿಸಿ ನೋಡಬೇಕು ಅನ್ನೋದು. ನನ್ಗೆ ಎಷ್ಟು ಬಗೆಯಿಂದ ಹೇಳ್ದೆ ಇವರು ಎಲ್ಲರೂ ಕೂಡ ನಿಮಗೆ ಮೋಸ ಮಾಡ್ತಿದ್ದಾರೆ ಅಂತ, ಆದರೆ ನೀವೇ ನನ್ನ ಮಾತನ್ನು ನಂಬದೆ ಅವರ ಕೆಡ್ಡಾಗೆ ಬಿದ್ರಿ ಅಂತ ಹೇಳಿ ಭಾರ್ಗವಿ ಅರ್ಜುನ್ಗೆ ಹೇಳ್ತಾರೆ. ತದನಂತರ ಇಲ್ಲಿ ಡಾಕ್ಟರ್ನ thanks doctor ಅಂತ ಹೇಳಿ ಭಾರ್ಗವಿ ಡಾಕ್ಟರ್ನ ಕೂಡ ಕಳಿಸ್ಕೊಡ್ತಾರೆ. ತದನಂತರ ಡಾಕ್ಟರ್ ಹೋಗಬೇಕಿದ್ರೆ ಸಂಧ್ಯಾ ಸಾಬ್ಗೆ ನ್ಯಾಯ ಕೊಡಿಸ್ಬೇಕು ಅಂತ ನೀವು ಹೋರಾಟ ಮಾಡಿದ್ದನ್ನು ನೋಡಿದೆ, ತುಂಬಾ ಖುಷಿ ಆಯಿತು ನಿಮ್ಮ ಬಗ್ಗೆ ಅಂತ ಹೇಳಿ bhargavi LLB ಅವರೇ ಅಂತ ತಿಳಿಸಿ ಅಲ್ಲಿಂದ ಹೋಗ್ತಾರೆ. ತದನಂತರ ಈ ಕಡೆ ಬೃಂದ ಏನಪ್ಪ ಮಾಡೋದು, ಈ ಭಾರ್ಗವಿ ಎಲ್ಲ ಕೂಡ ಉಲ್ಟಾ ಮಾಡಿಬಿಟ್ಲಲ್ಲ ಅಂತ ಅಂದ್ಕೊಂಡು ಪೀಚಾಡ್ತಿದ್ದಾರೆ. ಆತ ಕಡೆ ಶಕ್ತಿ ಪ್ರಸಾದ್ನ ಭೇಟಿ ಮಾಡಿರ್ತಕ್ಕಂಥ ಸ್ಫಟಿಕ ಏನು ಮಾಡೋಕ್ಕಾಗತ್ತೆ, ಕಣ್ಮುಂದೆ ಇದ್ರೂ ನಿಮಗೆ ನಿಮ್ಮ ಶತ್ರುನ ಸಾಯಿಸೋಕ್ಕಾಗ್ತಿಲ್ಲ ಅಲ್ವಾ, ಯಾಕೆ ಇದಕ್ಕೆಲ್ಲ ಕಾರಣ ಭಾರ್ಗವಿ, ಭಾರ್ಗವಿ ಮೇಲಿರೋ ಭಯ ನೋಡಿದ್ರ ಆಕೆ ಇಲ್ಲಿ ಪ್ರೆಸೆಂಟ್ ಇಲ್ಲ ಅಂದರೂ ಅವಳ ಹೆಸರಿಗೆ ಎಷ್ಟು ತಾಕತ್ತಿದೆ ಅಂತ ಅಂತ ಹೇಳಿ ಸ್ಫಟಿಕ ಹೇಳ್ತಾರೆ. ಈ ಕಡೆ ಶಕ್ತಿ ಅಂತೂ ನನ್ನ ಮಗ ಸಾಯಿಸಿಲ್ಲ ಅಂದಾಗ ಹಾಗಿದ್ರೆ ನಿಮ್ಮ ಮಗ ಸಾಯಿಸಿಲ್ಲ ಅಂದರೆ ನೀವು ಸಾಯಿಸಿದ್ದೀರಾ ಅಂತ ಹೇಳಿ ಕೇಳ್ತಿದ್ದಾಳೆ. ಈ ಕಡೆ ಶಕ್ತಿಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಮೊದಲು ಈ ಊರನ್ನು ಬಿಟ್ಟು ಹೋಗು ಅಂದಾಗ ಯಾವುದೇ ಕಾರಣಕ್ಕೂ ಈ ಊರನ್ನು ಬಿಟ್ಟು ಹೋಗೋದಿಲ್ಲ ಅಂತ ಎಚ್ಚರಿಕೆ ಕೊಟ್ಟು ಸ್ಫಟಿಕ ಅಲ್ಲಿಂದ ಹೋಗ್ಬಿಡ್ತಾರೆ. ತದನಂತರ ಇತ್ತ ಕಡೆ ಏನಿದೆಲ್ಲ ರೀತು, ನಾನು ಅಣ್ಣ ನಿನ್ನ ಹತ್ರ ಮಾತ್ರ ಮನಸ್ಸು ಬಿಚ್ಚು ಹೇಳ್ಕೊಂಡಿರುವುದು ಅಂತ ಹೇಳಿ ಪ್ರೆಗ್ನೆಂಟ್ ಆಗಿದ್ದೀನಿ ಅಂತ ನನ್ನ ಹತ್ರ ಸುಳ್ಳು ಹೇಳಿದ್ಯಾ ನೀನು ಅಂತ ಅರ್ಜುನ್ ಕೇಳ್ತಿದ್ದಾರೆ. ಈ ಕಡೆ ಜಯಂತ್ ರುದ್ರ ಅವರು ಕೂಡ ನೀನು ಪ್ರೆಗ್ನೆಂಟ್ ಆಗಿದ್ಯಾ ಅನ್ನೋ ಕಾರಣಕ್ಕೆ ವಿಕ್ಕಿ ಜೊತೆ ಮದುವೆ ಮಾಡಿಸೋಕ್ಕೆ ಒಪ್ಕೊಂಡ್ವಿ, ಆದರೆ ವಿಕ್ಕಿ ಜೊತೆ ಮದುವೆ ಆಗಬೇಕು ಅನ್ನೋ ಕಾರಣಕ್ಕೆ ಈ ರೀತಿಯೆಲ್ಲ ಸುಳ್ಳು ಹೇಳಿ ಇಲ್ದಿರೋ ಮಗುನೇ ಸತ್ತೋಯ್ತು ಅಂತ ಸುಳ್ಳು ಹೇಳಿದ್ಯಾ ಅಂತ ಅವರು ಕೂಡ ತರಾಟೆಗೆ ತಗೋತಾರೆ. ಈ ಕಡೆ ರೀತುನ ಸನ್ನೆ ಮಾಡ್ತಾಳೆ ಬೃಂದ, ಹೋಗು ಅಲ್ಲಿ ಚಾಕು ಇದೆ ಎತ್ಕೊಂಡ್ಬಿಟ್ಟು ಹೆದರಿಸು ಅಂತ. ಹಾಗಾಗಿ ರೀತು ಹೋಗಿದೆ, ಚಾಕುನ ಎತ್ಕೊಂಡಿದೆ, ಈಗ ಏನಾದರೂ ನೀವು ಇದೇ ರೀತಿ ಪ್ರಶ್ನೆ ಮಾಡ್ತಿದ್ರೆ ಇಲ್ಲೇ ನಾನು ಸತ್ತೋಗ್ಬಿಡ್ತೀನಿ ಅಂತ ಹೆದರಿಸ್ತಾರೆ. ತದನಂತರ ಇಲ್ಲಿ ನಾನು ಇನ್ನೇನು ಮಾಡಬೇಕಾಗಿತ್ತು, ನೀವು ಮದುವೆ ಮಾಡಿ ಅಂತ ಕೇಳಿದ್ರು ಕೂಡ ಮದುವೆ ಮಾಡೋಕ್ಕೆ ಒಪ್ಕೊಳ್ಳಿಲ್ಲ, ಅದಕ್ಕೋಸ್ಕರನೇ ನಾನು ಈ ರೀತಿ ಮಾಡಬೇಕಾಯಿತು ಅಂತ ತಿಳಿಸ್ತಾರೆ. ನಂತರ ಬೆಳಗ್ಗೆ ಆಗತ್ತೆ, ಜೆ.ಪಿ ಪಾಟೀಲ್ ಮನೆಗೆ ಶಕ್ತಿ ಮತ್ತು ವಿಕ್ಕಿ ಅಮ್ಮ ಇಬ್ಬರು ಕೂಡ ಬಂದಿದ್ದಾರೆ. ಹೇಗಾದರೂ ಮಾಡಿ ವಿಕ್ಕಿನ ಬಿಡುಗಡೆ ಮಾಡಿಸು ಜೆ.ಪಿ ಅಂತ ಕೇಳೋದಕ್ಕೆ. ಅದೇ ಟೈಮಲ್ಲಿ ಜಯಂತ್ ಮತ್ತು ರುದ್ರವ್ರು ಕೂಡ ಹೇಗಾದರೂ ಮಾಡಿ ವಿಕ್ಕಿನ ಜೈಲಿಂದ ಹೊರಗಡೆ ಕರ್ಕೊಂಡು ಬನ್ನಿ ಅಂತ ಕೇಳ್ಕೊತಿದ್ದಾರೆ. ವಿಕ್ಕಿ ಜೈಲಿಂದ ಹೊರಗಡೆ ಬರಬೇಕು ಅಂದರೆ ಭಾರ್ಗವಿ ಅದಕ್ಕೆ ಮನ್ಸು ಮಾಡಬೇಕು, ವಿಕ್ಕಿ ತಪ್ಪು ಮಾಡಿಲ್ಲ ಅಂತ ಹೇಳಬೇಕು ಅಂದಾಗ ಭಾರ್ಗವಿ ಅಲ್ಲಿಗೆ ಬರ್ತಾರೆ. ಭಾರ್ಗವಿ ಬಂದಿದ್ದೆ ಸರಿ ಆಯಿತು, ವಿಕ್ಕಿ ತಪ್ಪು ಮಾಡಿಲ್ಲ ಅಂತಾನೆ ಹೇಳ್ತೀನಿ ನಾನು ಅಂತ ಹೇಳಿ ಹೇಳ್ತಿದ್ದಾಗೆ ಎಲ್ರಿಗೂ ಶಾಕ್ ಆಗುತ್ತೆ. ಏನಪ್ಪ ಇದು, ಭಾರ್ಗವಿ ಇಷ್ಟು ಸುಲಭಕ್ಕೆ ಒಪ್ಕೊಂಡ್ಬಿಟ್ಲಾ ಅಂತ. ತದನಂತರ ಮುಂದುವರೆದಂಥ ಭಾರ್ಗವಿ, ಹೌದು ವಿಕ್ಕಿ ತಪ್ಪು ಮಾಡಿಲ್ಲ, ವಿಕ್ಕಿ ಸಂಧ್ಯಾನ ಸಾಯಿಸಿಲ್ಲ, ಹಾಗಿದ್ರೆ ಸಂಧ್ಯಾನ ಸಾಯಿಸಿದ್ಯಾರು, ವಿಕ್ಕಿ ಅಲ್ಲದೆ ಮತ್ತಿನ್ಯಾರು ಅಂತ ಹೇಳಿ ಭಾರ್ಗವಿ ಪ್ರಶ್ನೆ ಮಾಡ್ತಿದ್ದಾಗೆ ಜೆ.ಪಿ ಶಕ್ತಿ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ನಿಜಕ್ಕೂ ಕೂಡ ಸಂಧ್ಯಾನ ಸಾಯಿಸಿದ್ದು ವಿಕ್ಕಿ ಅಲ್ಲ, ಖಂಡಿತ ನಿಜ, ಸಂಧ್ಯಾನ ಸಾಯಿಸಿದ್ದು ವಿಕ್ಕಿ ಅಲ್ಲ. ಸಂಧ್ಯಾ ಕೂಡ ಅವತ್ತು ಕಾಲಲ್ಲಿ ಹೇಳಿದ್ದು ಇದು ಜಸ್ಟ್ ದೌರ್ಜನ್ಯ ಮಾಡ್ತಿರೋದಷ್ಟೇ ಅಲ್ಲ, ಇದರಿಂದ ಬೇರೆದೇ ಒಂದು ಮಹಾ ಸಂಚಿದೆ ಅಂತ, ಇವ್ರು ಯಾರಿಗೂ ಗೊತ್ತಾ ಅಂತ ಕೂಡ ಹೇಳೋಕೊಟ್ಟಿದ್ಲು. ಹಾಗಿದ್ರೆ ಭಾರ್ಗವಿಗೂ ಕೂಡ ಗೊತ್ತಿರೋ ವ್ಯಕ್ತಿನೇ ಇದನ್ನೆಲ್ಲ ಮಾಡಿರೋದು. ಹಾಗಿದ್ರೆ ಮಾಡಿದ್ಯಾರು? ಅರ್ಜುನ. ನಿಜಕ್ಕೂ ಕೂಡ ಹೂವಿಗೂ ಮೀರಿದ ನಡೆದೇ ಹೋಗ್ಬಿಟ್ಟಿದ್ಯಾ ಅಥವಾ ಜೆ.ಪಿ ಶಕ್ತಿನ? ಯಾರು? ಮುಂದಿನ ವಿಡಿಯೋದಲ್ಲಿ.